ಆ ಐದು ಕುಟುಂಬದ ಸದಸ್ಯರು ಮರಣ ಹೊಂದಿರತಕ್ಕಂಥದ್ದು ಒಂದು ದಾರುಣವಾದಂಥ ಒಂದು ಘಟನೆ ನಡೆದಿದೆ.
ಆಡಿಯೋ ಸ್ವಲ್ಪ ಕೇಬಲ್
ಅದ್ರ ಜೊತೆಗೆ ಇವತ್ತು ಎರಡು ಮೂರು ದೊಡ್ಡ ದೊಡ್ಡ ವಾಹನಗಳ ಒಂದು ಮಣ್ಣಿನ ಕುಸಿತದಲ್ಲಾಗಿರ್ತಕ್ಕಂಥದ್ದು ಅನಾಹುತಗಳು, ಇದೆಲ್ಲವನ್ನ ಕಳೆದ ಒಂದು ವಾರದಿಂದ
ನಾನು ನಿಮ್ಮ ಲೋಗೋ ಎರಡು ಕೊಡ್ರಣ್ಣ ಪ್ಲೀಸ್. ಡಿ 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 ಅದು ಹೆಂಗಿದೆ ನೋಡಿ ಲೋಗೋದು. ಚೂರು ಡೌನ್ ಮಾಡೋ ಲೋಗೋ ಪ್ಲೀಸ್ ಅಣ್ಣ.
ಏನು ಒಂದು ನಿರಂತರವಾಗಿ ಇವತ್ತು ಎನ್ ಡಿ ಆರ್ ಎಫ್ನ ಸಿಬ್ಬಂದಿಗಳಿರ್ಬೋದು, ಜಿಲ್ಲಾಡಳಿತದ
ಆ ಮುಖ ಕಾಣಿಸ್ತಲ್ಲ ಅಣ್ಣ ಅಲ್ಲಿ.
ನಂದು ಕೇಬಲ್ ಎಳಿತಾ ಇದ್ದಾರೆ.
ಸಿಬ್ಬಂದಿಗಳಿರ್ಬೋದು, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಆಗಬ ಆಗಬಾರ್ದಂತ ಒಂದು ಘಟನೆ. ಇಲ್ಲಿ ಒಂದು ಪ್ರಶ್ನೆ, ಕೆಲವು ಇವತ್ತು ಟೀಕೆ ಮಾಡ್ತಕ್ಕಂಥದ್ದು ಈ ಒಂದು ಕಾಮಗಾರಿಯ
ಸಿಗಾಕೊಂಡಿಲ್ಲ.
ಡೌನ್ ಟಿ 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 ಅಣ್ಣ.
ಒಂದು ಅನ್ಸೈಂಟಿಫಿಕ್ ಆಗಿ ಮಾಡಿರ್ತಕ್ಕಂಥ ಹಿನ್ನೆಲೆ ಇಂಥ ಒಂದು ಘಟನೆ ನಡೆದಿದೆ ಅಂತ.
ಡೌನ್ ಡೌನ್ ಅಣ್ಣ. ಅದು ಬೇಕಣ್ಣ, ಒಂಚೂರು ಡೌನ್ ಮಾಡಿ ಅಣ್ಣ.
ಅದಕ್ಕೂ ಕೆಲವು ಸಮಸ್ಯೆಗಳು ಏನಿದೆ ಈಗ ಅದರ ಬಗ್ಗೆ ನಾನು ಚರ್ಚೆ ಮಾಡ್ಲಿಕ್ಕೆ ಹೋಗೋದಿಲ್ಲ.
ಫೇಸೇ ಕಾಣಲ್ಲ ಅಣ್ಣ. ಲೋ ಲೋ ಲೋಗೋ ಡೌನು
ಅದು ಮುಂದಿನ ದಿನಗಳಲ್ಲಿ
ನವೀನ, ಸ್ವಲ್ಪ ಡೌನ್ ಮಾಡ.
ಅಲ್ಲ ಸರ್, ಸರ್ಕಾರದವ್ರು ಯಾರ ಯಾವ ಸಚಿವರು ಇಲ್ಲಿ ಬಂದು ಭೇಟಿ ನೀಡ್ತಿಲ್ಲ, ಸಿ ಎಂ
ಇಲ್ಲ,
ಮುಖ್ಯಮಂತ್ರಿಗಳು ಕೂಡ ಬಂದಿಲ್ಲ,
ಬಂದಿಲ್ಲ.
ನಾನು ನಾನು ಆ ವಿಷಯದಲ್ಲಿ ಚರ್ಚೆ ಮಾಡಕ್ ಹೋಗಲ್ಲ.
ಸಚಿವರು ಬಂದಿದ್ದಾರೆ.
ಈಗ ಏನೋ ಮುಖ್ಯಮಂತ್ರಿಗಳು ನಾಳೆ ಬರ್ತಾರೆ ಅಂತಕ್ಕಂಥದ್ದೇನೋ ಏನೋ ಹೇಳ್ತಾ ಇದ್ರಿ ಅಲ್ಲಿ
ಸರ್,
ಈಗ ನೀವು ಬರ್ತೀರಿ ಅಂದ್ಮೇಲೆ
ನಾಳೆ.
ಸರ್,
ಇಲ್ಲ, ನಾನು ಅದ್ರ ಬಗ್ಗೆನೂ ಟೀಕೆ ಮಾಡಿ ನಮ್ಮ ಜವಾಬ್ದಾರಿ ಇದೆ. ನಾನು ಸರ್ಕಾರಕ್ಕೂ ಹೇಳೋದು, ಇವತ್ತು ರಾಜ್ಯದಲ್ಲಿ ಉತ್ತಮವಾದ ರೀತಿಯಲ್ಲಿ ನಾವು ನಿರೀಕ್ಷೆ ಮಾಡದೇ ಇರತಕ್ಕಂಥದಕ್ಕೂ ಹೆಚ್ಚಿನ ಮಳೆ ಆಗೋಗಿದೆ. ಜಲಾಶಯಗಳು ತುಂಬಿ ಸರ್ಕಾರಕ್ಕೂ ಎಲ್ಲ ಒಂದು ಕಡೆ ಈಗ ಅವ್ರಿಗೂ ಅನುಕೂಲಗಳಾಗಿದೆ. ಸರ್ಕಾರ ಇವತ್ತು ನಗುಪಾಟ್ಲಿಗೆ ಈಡಾಗ್ತಕ್ಕಂಥ ಒಂದು ಸನ್ನಿವೇಶಗಳನ್ನು ತಪ್ಪಿಸ್ಕೊಂಡಿದ್ದಾರೆ. ಆದರೆ ಈ ಒಂದು ಮಳೆಯ ಒಂದು ದೊಡ್ಡ ಮಟ್ಟದ ಏನು ಒಂದು ಹಿನ್ನೆಲೆ ಇವತ್ತು ರಾಜ್ಯದ ಹಲವಾರು ಪ್ರದೇಶಗಳಲ್ಲಿ ಮನೆಗಳ ಕುಸಿತ ಆಗಿದೆ, ದನಕರುಗಳ ಸಾವಿದೆ, ಜೀವಹಾನಿಯಾಗಿದೆ.
ಯಾವ್ದು?
ಅದಷ್ಟೇ ಅಲ್ಲ, ಸರ್ಕಾರದ ರಸ್ತೆಗಳು, ವಿದ್ಯುತ್ ಶಕ್ತಿ ಇಲಾಖೆಯಲ್ಲಿರ್ತಕ್ಕಂಥ ಹಲವಾರು ರೀತಿಯ ಒಂದು ಅನಾಹುತಗಳಾಗಿರ್ತಕ್ಕಂಥದ್ದು ಇದೆಲ್ಲಾನು ಕಾಣ್ತಾ ಇದ್ದೇವೆ. ಇಲ್ಲಿ ನನ್ನ ಪ್ರಶ್ನೆ, ರೈತರು ಬೆಳೆದಂಥ ಬೆಳೆಗೂ ದೊಡ್ಡ ಮಟ್ಟದಲ್ಲಿ ಅನಾಹುತಗಳಾಗಿದೆ. ಇವತ್ತು ತೋಟಗಾರಿಕೆ ಬೆಳೆ ಇರಬಹುದು, ಇವತ್ತು ಹಲವಾರು ರೀತಿಯಲ್ಲಿ ಕೃಷಿಯ ಒಂದು ಸಂಬಂಧದಲ್ಲೂ ಬದುಕ್ತಕ್ಕಂಥ ಜನರ ಬದುಕಿನ ಮೇಲೂ ಪೆಟ್ಟು ಬಿದ್ದಿದೆ.
ನಿವೇನ ಪಾಯಿಂಟ್ ಮುಟ್ಬೇಡ.
ಇವತ್ತು ಸರ್ಕಾರ ತಕ್ಷಣ ಕ್ರಮ ತೆಗೆದುಕೋಬೇಕು ಈ ವಿಷಯಗಳಲ್ಲಿ.
ನೀವೇನ ಪಾಯಿಂಟು ನೀವೇನ ಪಾಯಿಂಟ್ ಮುಟ್ಬೇಡ.
ಇವತ್ತು ಕೊಡಗು ಭಾಗ ಇರ್ಬೋದು, ಚಿಕ್ಕಮಗಳೂರು ಭಾಗ ಇರ್ಬೋದು, ಹಾಸನ ಜಿಲ್ಲೆ ಇರ್ಬೋದು, ದಕ್ಷಿಣ ಕನ್ನಡದಲ್ಲಿ ಮಂಗಳೂರಿನಲ್ಲೂ ಸಹ ಇವತ್ತು ಹಲವಾರು ಮನೆಗಳಿಗೆ ನೀರು ನುಗ್ಗಿ ಮನೆಯಲ್ಲಿ ಇರ್ಲಿಕ್ಕೆ ಆಗದೇ ಇರತಕ್ಕಂಥ ಪರಿಸ್ಥಿತಿಗಳಿದೆ ಅಂತಕ್ಕಂಥದ್ದು ಸಹ ನೀವು ವರದಿ ನೀಡ್ತಾ ಇದ್ದೀರಿ. ಮಾಧ್ಯಮಗಳಲ್ಲಿ ಬರ್ತಾ ಇರತಕ್ಕಂಥ ವರದಿಗಳ ಆಧಾರದ ಮೇಲಾದರೂ ಯಾರು ಬರೀ ವಿಡಿಯೋ ಕಾನ್ಫರೆನ್ಸ್ ಮಾಡಿದ್ರೆ ಆಗಲ್ಲ.
ಏ ಸೂರ್ಯ,
ನಾನು ಸರ್ಕಾರಕ್ಕೆ ಹೇಳ್ತಕ್ಕಂಥ ಸ್ಥಳ ಪರಿಶೀಲನೆ ಖುದ್ದು
ಕ್ಯಾಮ್ರಾ ಹಿಂದೆ ತಗೊಳ್ಳೋಣ, ಬಾಯಿ ಹೋಗಿಸ್ಬೇಡ.
ನಾನು ಹಿಂದೆ ಬರ್ತೇನೆ ಗುರು, ಬರೋ ಬರ್ಬೇಕಲ್ಲ.
ಗ್ರೌಂಡ್ ರಿಯಾಲಿಟಿನ ಅರಿಬೇಕಾಗುತ್ತೆ.
ಏ ಸೂರ್ಯ, ಕ್ಯಾಮ್ರಾ ಹಿಂದೆ ತಗೋ.
ಹಾಂ.
ಅಲ್ಲಿ ಏನು ಸಮಸ್ಯೆಗಳಿರ್ತದೆ, ಆ ಸಮಸ್ಯೆ ಪರಿಹಾರಗಳನ್ನು ಯಾವ ರೀತಿ ಕೊಡಬೇಕು ಅಂತಕ್ಕಂಥ ಸಲಹೆಗಳನ್ನು ಜಿಲ್ಲಾಡಳಿತಕ್ಕೆ ನೀಡಬೇಕಾಗ್ತದೆ. ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಹೇಳಿದ ತಕ್ಷಣ, ಪಿ ಡಿ ಹಾಕೊಂಡು ದುಡ್ಡು ಇಟ್ಟಿದ್ದೀನಿ ಅಂದ ತಕ್ಷಣ ಇವತ್ತು ಜನರಿಗೆ ಒಂದು ಆತ್ಮಸ್ಥೈರ್ಯ ತುಂಬಲಿಕ್ಕೆ ಆಗಲ್ಲ.
ಯಾರ್ಯಾರು ದೂರ ಬಿಡ್ರಿ. ಹಾ, ಹಾಕಿ.
ಇವತ್ತು ನಾವು ಭೇಟಿ ಕೊಟ್ಟ ತಕ್ಷಣ ನಾವೆಲ್ಲ ಕೆಲಸ ನಮ್ಮಿಂದಲೇ ಆಗುತ್ತೆ ಅಂತ ಹೇಳಕ್ಕಾಗಲ್ಲ. ನಾವು ಒಂದು ನಮ್ಮ ಒಂದು ಜವಾಬ್ದಾರಿ, ಜನರಿಗೆ ನಾವೊಂದು ಆತ್ಮಸ್ಥೈರ್ಯ ತುಂಬಬೇಕು. ಇಲ್ಲಪ್ಪ, ಸರ್ಕಾರದ ಜನಪ್ರತಿನಿಧಿಗಳು ಬಂದರು, ನಮ್ಮ ಕಷ್ಟವನ್ನು ಕೇಳಿದ್ದಾರೆ, ಏನೋ ಒಂದು ಪರಿಹಾರ ದೊರಕುತ್ತೆ ಅಂತಕ್ಕಂಥ ಒಂದು ಅವರಿಗೆ ಇಂಥ ಒಂದು ಆತಂಕದ ಸಂದರ್ಭದಲ್ಲಿ ಬಂದಾಗ ಬಂದ ಬಂದಾಗ ಇಲ್ಲ, ಪುಡಿಗಾಸು ಕೊಡ್ಲಿಕ್ಕೆ ಆಗೋದಿಲ್ಲ.
ಸರ್, ಪುಡಿಗಾಸು ಪರಿಹಾರ ಘೋಷಣೆ ಮಾಡಿದ್ರೆ ಅದಕ್ಕೆ ಬರುತ್ತೆ ಸರ್?
ನಾನು ಹೇಳ್ತಾ ಇದ್ದೀನಲ್ಲ, ನಾನು ಕೊಡಗಲ್ಲೇ ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ ಮನೆ ಕಳ್ಕೊಂಡಂಥವ್ರಿಗೆ ಹತ್ತು ಲಕ್ಷ ರೂಪಾಯಿಗಳ ವೆಚ್ಚದ ಮನೆ ಕಟ್ಟಿದ್ದೇವೆ. ಒಂದು ಸಾವಿರ ಕುಟುಂಬಗಳ ಮನೆ ಕಟ್ಟಿಕೊಂಡಿದ್ದೇವೆ ನಾನು ಎರಡ್ ಸಾವಿರದ ಹದಿನೆಂಟು ಮುಖ್ಯಮಂತ್ರಿ ಇದ್ದಾಗ. ಅದೇ ರೀತಿಯಲ್ಲಿ ಮನೆಗಳು ಬಿದ್ದಂಥದ್ದು ಎಲ್ಲೇ ಇದ್ರೆ ರಾಜ್ಯದಲ್ಲಿ ಯಾವುದೇ ಭಾಗದಲ್ಲಿ ಮಳೆ ಅನಾಹುತದಲ್ಲಿ ಮನೆ ಮನೆ ಬಿದ್ದರೆ ಅದಕ್ಕೆ ದೊಡ್ಡ ಮಟ್ಟದ ಪರಿಹಾರ ಕೊಡಬೇಕಾಗುತ್ತೆ. ಜೊತೆಗೆ ಬೆಳೆ ಹಾನಿಯಾದಂಥವ್ರಿಗೂ ಇವತ್ತು ಪರಿಹಾರಗಳನ್ನು ಕಲ್ಪಿಸಬೇಕಾಗುತ್ತೆ ಅಂತಕ್ಕಂಥದ್ದು ನನ್ನ ಸರ್ಕಾರಕ್ಕೆ ಒತ್ತಾಯ.
ಸರ್, ಇಲ್ಲಿ ಜೀವ ಹಾನಿ ಅದಕ್ಕೆ ಐದು ಲಕ್ಷ ಕೊಡ್ತಾ ಇದ್ದಾರೆ ಸರ್.
ಅದು ನಿಮ್ಮ ಗೈಡ್ ಲೈನ್ ಇಟ್ಟಿರ್ತಕ್ಕಂಥದ್ದು.
ಸರ್, ಈಗ ಡಿ ಕೆ ಶಿವಕುಮಾರ್ ಅವರು ಒಂದು ಆರೋಪ ಮಾಡಿದ್ದಾರೆ, ಬರೀ ಭೇಟಿ ಕೊಟ್ಟರೆ ಆಗಲ್ಲ ಕುಮಾರಸ್ವಾಮಿ ಅವರು, ಅದಕ್ಕೆ ಬಗ್ಗೆ ಕೇಂದ್ರದಿಂದ ಪರಿಹಾರನ ಅವರು ಕೊಡಿಸ್ಬೇಕು ಅನ್ನುವಂಥದ್ದು ಹೇಳ್ತಾರೆ.
ಏನ್ ಪರಿಹಾರ ಕೊಡಿಸ್ಬೇಕು?